ಎಲ್ಲಾರು ಈಗ ಹ್ಮ್, ಪಟ ಪಟ.
ಅವ್ರನ್ನಾರ ಕರೀತಾಗ ಬಸಮ್ಮ, ನೀ ಬಾ ಮೊದಲ.
ಏ ಬಸಮ್ಮ, ನಡಿ ನಡಿ ಬಸಮ್ಮ.
ನನಗ ಅಂಜಿಕ್ ಬರ್ತೈತಿ, ನೀ ಬಾ ಮೊದಲ.
ಹ್ಮ್ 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 ಹೇಳ ಬಸಮ್ಮ.
ಸಂಗಮೇಶ್ವರ.
ಒಟ್ಟ ಕೇಳ್ಬೇಕು. ಹ್ಮ್, ಬಾ ಹ್ಮ್, ಬಾ.
ಈಗ ನೋಡ್ರಿ ವೀರೇಶ, ಹಾಯ್ ಮಾಡ್ರಿ.
Sorry ass D J.
ಒಂದ್ ತಟ್ಟಗರ ಎತ್ಕೊಂಡ್ ಕಾಜಿ ಮಾಡು.
ಎತ್ಕೊಂತೀನಿ ಹಾಕ್ತಾನು.
ಹಾ, ಹಿಂಗ್ ಮಾಡಿದ್ರ ನಾಳೆ ಸೀರೆ ಉಡ್ಸಂಗ್ ನೋಡ್ ನಿನಗ. ಹೆಂಗ್ ಮಾಡ್ತಿ? ಸೀರೆ ಉಡ್ಸಂಗ್ಲ ಹಳೆಯ.
ಅವನ ನಿದ್ದೆ ಮಾಡ್ತಾನೆ, ಹೆಂಗ್ ಸೀರೆ ಉಡಿಸ್ತಾನೆ?
ನಿದ್ದೆ ಬರಲ್ದಿವೆ,
ಪಾಪ, ಅದ್ ಮೊದ್ಲೇ ನಿದ್ದೆ ಬಡ್ಕವ.
ನಿದ್ದೆ ಬರಲ್ದ ಅದಕ್ಕ ಅವಾಗ ಗಾಳಿ ಒಟ್ಟ ನೀನು.
ಅವನಿಗೆ ಗಾಳಿ ಬೇಕಾಗೈತಿ.
ಎಲ್ಲಿ ಕಟ್ಟಿಗೆ ಕುಂತಿದ್ಲು, ಗಟ್ಟಿಸಿ ಮಾತಾಡ್ತಿದ್ಲು, ಗಟ್ಟಿವೇಣ ನಾನು ಬೀಗತಿ, ಹಿಂಗ್ಯಾಕ ಮಾಡ್ತಿ?
ಇಲ್ಲ,
ಗಟ್ಟಿವೇಣ ನಾನು ಬೀಗತಿ, ಹಿಂಗ್ಯಾಕ ಮಾಡ್ತಿ? ಕ- ಕಟ್ಟಿಗೆ ಕುಂತಿದ್ಲು, ಗಟ್ಟಿಸಿ ಮಾತಾಡ್ತಿದ್ಲು, ಗಾ ಕಾಟಾಣಿ ಹಾಕಿದ್ಲು ನಮ್ ಬೀಗತಿ, ಹಿಂಗ್ಯಾಕ ಮಾಡ್ತಿ? ಗಟ್ವೇಣವ್ ನಮ್ ಬೀಗತಿ, ನೀ ಹಿಂಗ್ಯಾಕ ಮಾಡ್ತಿ?
ಅಲ್ಲ.
ಬರ್ರಿ. ನೀವ್ ಯಾವ ಊರಾರಿ? ಇದ ಊರಾರ್ಯಾ?
ಯಾವ
ಹ್ಮ್ ಮತ್ ನಾವ್ ಇದೇ ಸಲ ಬಂದೀವಮ್ಮ, ನಮ್ಗೆಲ್ಲ ಗೊತ್ತಾಗಕ್ಕಿಲ್ಲ.
ನಾಲ್ ತಡ್ದಾರ.
ಹ್ಞೂನ್ರಿ, ನಾವು ರಾಧಿಕನ ನೆಗೆಣ್ಣಿ ತಾಯಿರಿ. ಹ್ಮ್
ಇಲ್ಲಿ ಇಲ್ಲಿ ಪೂಸತೆ ನಿಂತಿದ್ನಲ್ಲ ನಿಮ್ಮ ಮಗ ಹಿರೇಕಿ.
ಹ್ಞೂನ್ರಿ, ನಮ್ಮ ಮಗಳ್ರಿ ಹಿರೇಕಿ. ಈ ಅವನ ಸಸಿ ಹಿರೇಕಿರಿ. ಹ್ಞೂನ್ರಿ.
ಬರ್ರಿ ಕಲ್ತಿ. ನೀವು ಹತ್ಯಾರ
ಹ್ಮ್
ಇಬ್ರ ನಮ್ಮ ಗಂಡ್ ಮಕ್ಳು? ಗಂಡ್ ಮಕ್ಳು ಇಬ್ರ?
ಹಾ, ಇಬ್ರಾರಿ. ಹ್ಮ್.
ಚಲೋ ಅದ, ನೀವು ಚಲೋ ಅದ. ಅತ್ತೆ ಜಗ್ಗಿ.
ಏ ಜಗ್ಗಿ ಮಂದಿ ಅದಾರ್ರಿ ಹತ್ತಿದ್ಯಾರು. ನೀವ್ ಯಾವ ಊರ್ರಿ?
ನಾವ್ ಕುಂಟಿ ಕ್ಯಾಂಪ್ ನೋಡ್ರಿ.
ಯಾ ಈ ಸುಮ್ನಿಂದ್ರಿ ನೀವು ಕುಂಟಿ ಕ್ಯಾಂಪ್.
ಹಾ, ಕುಂಟಿ ಕ್ಯಾಂಪ್ನಾರ.
ಏ ಜೋಡಿಲೆ ನಿಂದ್ರಿ ಇಬ್ರು. ಯಾವ ಊರ್ರಿ?
ನಾ ಕುಂಟಿ ಕ್ಯಾಂಪು, ಪೈ ಕ್ಯಾಂಪು.
ಕು- ಕುಂಟಿ ಕ್ಯಾಂಪ್ ರೇ? ಗುಂಡಿಗಿ ಕ್ಯಾಂಪು, ಕುರುಡ್ಗಿ ಕ್ಯಾಂಪು. ಎಲ್ಲಿ ಬರ್ತೀರಿ ಅದು? ನಿಮ್ದು ಎಲ್ಲಿ ಬರ್ತೀರಿ? ನಿಮ್ದು ಸಿನ್ನೂದು ಸಿಂಧುಗ್ನೂರ ರೀ ನಿಮ್ದು. ಗಂಡ ಹೆಸ್ರು ಹೇಳಿ ಹೋಗ್ಬರ್ರಿ.
ನೀವ್ ಹೇಳ್ರಿ ಫಸ್ಟ್, ಆಮೇಲೆ ನಾ ಹೇಳ್ತೀವಿ.
ಹೋರಿ ನೀವ್ ಹೇಳ್ರಿ ಈಗ.
ಫಸ್ಟ್ ಹೇಳ್ಬೇಕು ನೀವು. ಒಗಟ ಬರ ಕಲ್ಸ್ರಿ, ನಮ್ಗೆ ಒಗಟ ಬರಂಗಿಲ್ಲ ಒಂದ್.
ಹೇಳಮ್ಮ, ನೀವು ಹೇಳ್ರಿ, ನಾವ್ ಹೇಳ್ತೀವಿ.
ಅಲ್ಲಿ ಒಗಟ ಬರಲ್ಲ, ಒಗಟ ಕಲ್ಸ್ರಿ.
ಆನ್ಗೆ ಆಕಾಶ ಮೇಲೂ, ಕುದುರೆಗೆ ಗಗನ್ ಮೇಲೂ, ಸೂರ್ಯನಿಗೆ ಕಿರಾನ್ ಮೇಲೂ, ಸತಿಗೆ ಪತಿ ದೇವರ ಮೇಲೂ ಅನ್ಗೋಡ್ರು.
ಹಾ ಬಾ ಬಾ.
ನೀವ್ ಹೇಳ್ರಿ
ನಮ್ಗ್ ಒಗಟ ಬರ ಬರಟೈತಿ.
ಹೇಳ್ರಿ. ಕಲ್ಸಕ್ರಿ ಅಳಕು, ಸೂರ್ಯಚಂದ್ರನ್ ಬೆಳಕು, ನಕ್ಷತ್ರ ಬೆಳಕಿಲ್ ಅಕ್ಷರ ಬರೀತಾರಂತ ಏನಾರ ಹೇಳ್ರಿ.
ಬರ್ರಿ.
ಅಲ್ಲ, ನೀವ್ ಹೆಸರು ಹೇಳ್ರಿ ಮತ್ ನೀವ್ ಬರೀ ಹೋಗ್ರಿ.
ಹೇಳಿದ್ನಲ್ರಿ ನಾ ಒಗ್ಟ ಹೇಳಿದ್ನಲ್ರಿ ನಾನು ಹೆಸರು ಹೇಳಿದ್ನಲ್ರಿ.
ಅಲ್ಲ, ಈಗ ನಾನೊಂದು ಬಿಡೋ ಕಡೆ ಐತೆ
ಹಾ ಹೇಳ್ರಿ.
ಬರ್ರಿ, ಅಭ್ಯಾಸ ಮಾಡ್ತೀನಿ.
ಹ್ಮ್ ಮಾಡ್ಕೊರಿ, ದ್ಯಾಸ ಮಾಡ್ಕೊಂಡ್ ಹೇಳ್ರಿ.
ಗುಲಾಬಿ ಕೆಂಪ್ರಿ, ಮಲ್ಲಿಗೆ ಹೂ ತಂಪು, ನಮ್ ರಾಯರ್ ನನಕಿನ ಕೆಂಪು,
ಹ್ಮ್ ಹ್ಮ್
ಆ ಕೆಂಪ್ ಕಲರ್.
ಗಂಗನಗೌಡ್ರು.
ಹಾ ಆಯ್ತ್ರಿ. ಗುಲಾಬಿ ಕೆಂಪು ಅಲ್ರಿ, ಗುಲಾಬಿ ಗುಂಪು ಮಲ್ಲಿಗೆ ಒಂದ್ ತಂಪು. ನಮ್
ಇಲ್ರಿ, ಗುಲಾಬಿ ಕೆಂಪು, ಮಲ್ಲಿಗೆ ಹೂ ತಂಪು, ನಮ್ ರಾಯರ್ ನನಕಿನ ಕೆಂಪು, ಗಂಗನಗೌಡ್ರ.
ಒಂದ್ ಊರಿಗೆ ದಾರಿ ಬಾಳ ಅಲ್ರಿ. ಬರ್ರಿ ಯಾಕೋರ, ನಾನ್ ಬಿಡಂಗಿಲ್ರಿ ಈಗ. ಹೆಂಗ್ರಿ ಹೆಸ್ರು ಹೇಳ್ರಿ ನಮ್ಗೆ, ಒಂದ್ ಒಡಪ ಇಟ್ಟು ಹೇಳ್ರಿ. ಹಂಗ ಮಾಡ್ಬೇಡ್ರಿ. ಒಂದ್ ಹೆಸರು ಬರಂಗಿಲ್ಲ ಅಂದ್ರ ಹೆಂಗ್ರಿ? ಹಂಗಾರ ಹೇಳ್ರಿ ನೋಡಮ್ಮ, ಹಂಗಾರ ಹೇಳ್ರಿ. ಅಂಬ್ರೇಗೌಡ್ರು ಅಂದ್ರ ಅಂಬ್ರೇಶ್ವರ ಕಡೆ ಅಲ್ಲಾರ ನೀವು? ಹ್ಮ್.
ಏಟೈತಲ್ಲ ಇದು
ಅಯ್ಯಯ್ಯೋ.
ಇಂಚ ಮರಿ.
ಹ್ಮ್ ಮೂಗ್ ಒಂದಾರಿ ಸದ್ಯ.
ನಮ್ಮ ಆರಾಧ್ಯಾಗ ತಟ್ಟಗೈತಿದ್ವಿ ಹೌದಲ್ಲ? ಅದಕ್ಕೆ ಸಣ್ಣದಂತಿದ್ದಿ ನೋಡು. ಏ ಮೂಗು ಭಾರಿ ಅದಲ್ಲ ಏನು ಹಿಡಿಯವ ಸೋಗ್ಲಾಡಿ ಸಣ್ಣಗಿಲ್ಲ ಹೋಗಿ ಒಳ್ಳೆ ಅಂತಾರಲ್ಲ. ಆ? ಏ ಬ್ಯಾಡ ತಗೋಬಾರ್ದ ಅವ್ರ ರೊಕ್ಕ ನೀನು ಏನು ಅಯ್ಯೋ ನೀತಿ ಬಾರಿ ನೀತಿ ಹೋಯ್ತಿದ್ದು.
ಇಷ್ಟೊತ್ನಾಗ ಯಾಕ ನಿಂತಿ ಕಕ್ಕಿ?
ಹಾ.
ಬೆಳತನ ನಮ್ನ ಪದಾಡಿಸ್ತಾಳ.
ಹಾ ಕಕ್ಕಿ ಕರ್ಕೊಂಡ್ ಕುಂತ ಬಿಡು ಬೆಳತಾನ ಪದ ಆಡಿಸಿದ್ರ ಅವಳು ಕಡಿ ಬಿಡ್ಕಿನ.
ಏನ್ ಹಂಗ ವಿಡಿಯೋ ಮಾಡಕತ್ತೀರೇನ್ರಿ?
ಇಲ್ರಿ ಪದ ಹಾಕೋರಿ ಒಗಟ ಹೇಳ್ರಿ.
ಒಳ್ಳೆ ತಿನ್ಕಣತ ಒಗ್ಟ ಬರಲ್ರಿ ನಮ್ಗೆ.
ಅವರ್ ನೀವ್ ಹೇಳ್ರಿ.
ಏ ಈಗ ಏನ್ ಅಷ್ಟೇನ್ ಚಂದ ಹೋಗ್ತಾ ಹೇಳಿದ್ರು.
ಎಂತ ಚಂದಾಗ ಹೇಳ್ರಿ. ಹೊಳೆಯ ದಂಡೆ ಮೇಲೆ ಅಣ್ಣ ಅಲ್ಪಲ ಇರೋದು ಬಾಳ್ ಬರಟಿ. ನಮ್ ಗಂಡದ ಹೆಸರು ಹೇಳ್ತೀವಿ, ಬಂದ್ ಮಾಡ್ರಿ ಗಲಾಟಿ. ಏನ್ರ ಕಲ್ಕೋರಿ, ಬೇಡ ಬೇಡ.
ಶಾಲೆ ಅಕ್ಕಿ ಶಾಲೆ ಓದಿ ಕಡೆ
ಸೈಡ್ ಎಲ್ಲ ನಮ್ಗೆ ಏನ್ ಬರಲ್ ನೋಡಿ.
ಪಾವಿನ ಪೆನ್ನು ಯಾರ ಸಾಲಿ ಕಲ್ತಾರಿ? ಪಾವಿನ ಬರೀ ನಾನೇ ಹೇಳಕತ್ತೀನಿ ಒಗಟನ. ಪಾವಿನ ಪೆನ್ನು ಹೇಳವಿ
ಹೇಳ್ರಿ.
ಬರ್ತಾವ ನೀವು ಕಲ್ತಾರ ಇರ್ತೀರಿ ಹೇಳ್ರಿ.
ಇಲ್ಲ ಇಲ್ಲ ಹೇಳ್ರಿ.
ಯಾವ್ರ?
ಪಾವಿನ ಪೆನ್ನು ಅಚ್ಚೆ ರಾಚು ಹತ್ತಿ ಮುತ್ತೈದ ರೊಟ್ಟಿಲಿ ಏಸ್ ಮಂದಿ ಹುಟ್ಟ್ಯಾರ ಅಂತ ಹೇಳ್ಬೇಕ್ರಿ. ಹಂಗ ಏನಾರ ಇರ್ಲಿಕ್ಕಂದ್ರ
ನಮ್ ಕಡೆ ಇಲ್ಲಿ ಯಾರು ಒಗಟು ಕೇಳಲ್ರಿ, ನಾವ್ ಯಾರಿಗೂ ಹೇಳಲ್ಲ.
ಅಯ್ಯ ನಮ್ ಕಡೆ ಹೇಳ್ತೀವಿ. ಹೇಳ್ರಿ ಹೆಸ್ರ ಹೇಳ್ರಿ.
ಯಾ ಪದಲ್ಲ ಒಗಟಿಲ್ರಿ, ಒಗಟು ಹೇಳಕ್ಕೆ ಬರಲ್ರಿ.
ಅವರ್ ನೀವ್ ಹೇಳ್ರಿ.
ನಮಗ್ ಬರಲ್ರಿ. ಯಾಕಂದ್ರೆ ಒಂದ ಪದ ಕೂಡ ಇಲ್ಲ ನಮ್ಮೂರಾಗ. ಒಬ್ಬಕ್ಕಿ ನೋಡೋದ್ ಕಲ್ತಾರ ಒಬ್ಬ
ಪದಾಡಾರ್ ಬಿಡಲ್ರಿ ಊರಾಗ.
ಅದ ಆಡಂಗಿಲ್ರಿ.
ಚಂದ
ನಾವ್ ಮೊನ್ನೆ ಒಂದ್ ನಮ್ಮ ಓಣ್ಯಾಗ ಗುಡಿಗ್ ನೇರ್ತ್ರಿ ಇಪ್ಪತ್ತೊಂದ್ ದಿನ ಕುಂದ್ರಸಿರ್, ದಿನಾ ಹನ್ನೊಂದು ಒಂಬತ್ತು ಹನ್ನೊಂದು ಒಂಬತ್ತು ಪದ ಆಡ್ಯಾರ.
ಒಳಗ. ಅಲ್ಲ, ನಮ್ ರಾಜೇಂದ್ರ ಹೊಡ್ಯಾಕೆದಾಗ ಆಡೋರ್ ಇದ್ರು ಓಣ್ಯಾಗ ಒಬ್ರು ಇಲ್ಲ
ಅವಾಗ ಆಡ್ತಿತ್ತು ಈಗ ಯಾವ ಪದ ಇಲ್ಲ.
ಈಗ ಏನನಿದ್ರ ಹಂಗ ನೋಡ್ರಿ.
ಹ್ಮ್ ಪದ ಆಡ್ಬೇಕ್ರಿ, ಪದ ಆಡ್ಲಿಕ್ಕಂದ್ರ ಎಲ್ಲದು ಚಂದ ಅಲ್ಲ.
ಏ ಇಲ್ಲ ಆಡಲ್ ಬಿಡ್ರಿ ಪದ.
ಇದು ಯಾವ ಊರ್ ಐತಲ್ರಿ? ಗೆಜ್ಜಲ್ಗಟ್ಟಿ ನೋಡ್ರಿ. ಗೆಜ್ಜಲ್ಗಟ್ಟಿಗೆ ನಾವು ತೊಟ್ಟಲ್ ಕಾರ್ಯಕ್ರಮಕ್ ಬಂದೀವ್ರಿ. ಅಲ್ಲಿ ಆಡ್ ಮರಿ ಅದಾವ್ರಿ, ಇಲ್ಲಿ ಬೆಳ್ಳಿ ಗುಂಡ್ ಅಂತ ಆಕಳ ಅದಾವ್ ನೋಡ್ರಿ. ಅವ್ರ ಪದ ಆಡಂಗ್ಲಂತ್ರಿ, ನಾವ್ ಇಂಥವೆಲ್ಲ ಬೆಳ್ಳಿ ಗುಂಡ್ ಅಂತ ಆಕಳ ತೋರಿಸ್ತೀವಿ ನೋಡ್ರಿ. ಬೆಳ್ಳನ ಆಕಳ್ರಿ, ಇಲ್ಲಿ ಕರಿ ಆಡ್ರಿ, ಓತ್ರಿ.
ಏನಿಲ್ಲಲ್ಲ, ಎಲ್ಲ ಉಂಡು ಮುಗ್ಸಿದ್ರಿ?
ತಡಿ, ಚಪಾತಿ ಹಾಕೋತೀನಿ ಹಂಗೆ ಖಾಲಿ ತಡಿ.
ಹ್ಮ್ ಈಗ ಹೇಳ್ರಿ, ಏನೇನ್ ಮಾಡ್ಸ್ಯಾರ ಊಟಕ್ಕ ಹೇಳ್ರಿ.
ಚಪಾತಿ, ಹುಗ್ಗಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡ್ತಾರೆ ನೋಡಿ.
ಹ್ಮ್ ಹ್ಮ್ ಹುಂಚಿ ಹಿಂಡಿ
ಹುಣ್ಸೆ ಹಣ್ಣಿನ ಐತ್ರಿ.
ಹೇಳಿಲ್ಲ ನೋಡದ್ನ.
ನಮ್ಮ ಅಕ್ಕ ಹೇಳ್ತಾಳ್ರಿ, ಬರಬ್ಬರಿ ಹೇಳ್ತಾಳ.
ಏನೇನು ಉಣ್ಣಕತ್ತೀರವ?
ಆಲೂಗ್ಗಿ, ಚಪಾತಿ, ಬದ್ನೆಕಾಯಿ ಪಲ್ಯ, ಹುಣ್ಸಿ ಚಟ್ನಿ, ಪುಡಿ ಖಾರ ಇಷ್ಟೆಲ್ಲ ಐತ್ ನೋಡ್ರಿ.
ಹ್ಮ್
ನಮ್ ಕಡೆ ಪುಟಾಣಿ ಚಟ್ನಿ ಅಂತೀವಿ, ಈ ಕಡೆ ಪುಡಿ ಖಾರ ಅಂತಾರ.
ಹ್ಮ್ ಕಡ್ಲಿ ಪುಡಿ.
ಇಲ್ಲ, ಕಡ್ಲಿ ಪುಡಿ, ಕಡ್ಲಿ ಪುಡಿ, ಕಡ್ಲಿ ಪುಡಿ, ಕಡ್ಲಿ ಪುಡಿ ಅಂತಾರ ನೋಡ್ರಿ.
ಕಡ್ಲಿ ಪುಡಿ, ಕಡ್ಲಿ ಪುಡಿ, ಹ್ಮ್ ಕಡ್ಲಿ ಪುಡಿ ಇದು.
ಹ್ಮ್
ನಾನ್ ಈ ಕಡೆ ರಗಡೆ ಹಣ್ಣು ನೋಡಕ್ ಬಂದಿನಿ ತಳಗಡೆ, ಅದಕ್ಕ ಗೊತ್ತ ನನ್ಗ.
ಹ್ಮ್
ಒಗ್ಗಾಣಿ ಪುಡಿಕಾ ಕಡ್ಲಿ ಪುಡಿ ತಿನ್ನಮ್ಮ ಗಟ್ಟನ್ ಮೊಸರು ಅಂತೇಳಿ ಎಲ್ಲ ಊಟ ಮಾಡಾಕತ್ತೀವಿ ನೋಡ್ ಬರ್ರಿ.
ಹ್ಮ್ ಹ್ಮ್
ಎಲ್ಲ ಊಟ ಮಾಡೋದು.
ಅಲ್ಲಿ ಅವೆಲ್ಲ ಅಡ್ಗಿದ ವಿಡಿಯೋ ಮಾಡ್ ಚಲೋ ಐತಿ.
ಹಂಗೆ ವಿಡಿಯೋ ಮಾಡ.
ಹ್ಮ್
ತೆಗಿ ಅದನ್ನ, ಇವು ಅನ್ನೋದು ಒಂದು ತೆಗಿ, ಅದನ್ನ ಉಗ್ಗಿ ತೆಗಿ,
ಚಪಾತಿ ನೀರ್ ಗ್ಲಾಸ್ ಇಟ್ಟು ಬನ್ನಿ ನೋಡಿ, ಚರ್ಗಿ ತಗಲ್ ತುಂಕಿ.
ಸಾರನ್ ತೆಗಿ, ಓಟ್ ತೆಗಿ.
ಆದ್ರ ಅವ್ರು ಅನ್ಸೋದಿಲ್ಲ ಅಷ್ಟು. ಅವ್ರ ಹುಟ್ಟಿ ಬೆಳೆದ್ ಬೇರೆ ಊರಲ್ಲ. ಯಾರು?
ಆಕೆ ಅಂತಾಳ
ತಂಗಿ, ಅಕ್ಕ, ತಂಗಿ.
ಊರ್ ಒಟ್ಟು ದೂರ ಹೋಗಂಗಿದ್ರ ಭಾಷೆ
ಹ್ಮ್ ಅಂತಾಳ. ನಾಕಿ ರಾಧಿಕಾ ಅನ್ನೋದಿಲ್ಲ, ಇಲ್ಲಿ ಭಾಷೆ ಭಾಳ ಬರೋದಿಲ್ಲ.
ಆಯ್ತಾ ಅಕ್ಕ?
ಅದ ಆ ನಂಗೆಮ್ಮೋ ಈ ನಂಗೆಮ್ಮೋ.
ಆ ತಂದ ಆತ ನಾನು ಹೇಳಿ ಬಿಟ್ಟೆ. ಆ ತಿದ್ರ ಇಲ್ಲಮ್ಮ ಹಂಗ ಆಗ್ತೈತೆ ಅಂತ.
ನಾ ಬಿದ್ನಂತೀವಿ ಹೆಗರಿದ್ವವ.
ಎಗರಿದವ.
ಇಲ್ಲ, ಮನಿ ತೊಳೆದ ಮನಿ ಸ್ವಚ್ಛ ಮಾಡೋದಕ್ಕ ಉ- ಉರುಳಿಸ್ಬೇಕಂತಾರಿಲ್ರಿ ಮಮ್ಮಿ? ಮನಿ ಸ್ವಚ್ಛ ಮಾಡ್ತೀವಿ ಅಂತೀವಿಲ್ಲ ದೀಪಾವಳಿಗೆ, ಅದಕ್ಕಾರ ಅವ್ರ ಇವ್ರು ಉರುಳಿಸ್ಬೇಕಂತಾರ.
ಮನೆ ಉಳಿಸ್ಬೇಕಂತ ಉಳಿಸ್ಬೇಕಂದ್ರ ನಮ್ಮ ಊರ್ ಕಡೆ ಮನಿ ಕರದರ್ಶಿ.
ಹೊಟ್ಟೆ ಬಡಿ ಕೆಡಿ ಬಿಡ, ಅದು ಉರುಳಿಸಿ ಬಿಡ ಅಂದ್ರ ಆ ದಗದ್ರಿ ನಮ್ ಕಡೆ.
ಹ್ಮ್.
ಉಂಡೆ ಅಂತಾರ ನೋಡ್ರಿ ಇಲ್ಲಿ.
ಉಂಡ್ಯಾ?
ಇಲ್ಲ.
ಗೋಧಿಗಿನ ಅಂತೀವ್ರಿ ನಾವು.
ಅಲ್ಲೊಂದಿಬ್ರು ಹೇಳ್ಯಾರಿ ಉಂಡ್.
ಇದಕ್ ಬೇ ಬುಂದ್ಯಾಕ ಬುಂದ್ಯಾಕ ಲಡ್ಡು ಅಂತಾರ.
ಆ ನೋಡ್ರಿ, ನಾವನ್ನ ಲಡ್ಡು ಯಾವ ನೀವು ನೋಡ್ರಿ.
ಬುಂದ್ಯಾಕ ಲಡ್ಡು.
ಲಡ್ಡ.
ಲಡ್ಡು.
ಏ ಲಡ್ಡು.
ಆಗ ನಿಮ್ಮ ಮಾರ್ಗೆ ಫೋನ್ ಹಚ್ಚಾರ ರಾಧಿಕರ ಅಪ್ಪರಿಗೆ, ಏನೇನ್ ಮಾಡ್ಸಿರಿ?
ಹ್ಮ್ ಹ್ಮ್.
ಲಡ್ಡು ತರ್ಬೇಕಂದಿವ್ರಿ. ಆ ಲಡ್ಡು
ಯಾರ್ ನೋಡಿ ಐತಲ್ಲ ಲಡ್ಡು.
ಲಡ್ಡು ತರ್ಬೇಕ
ಗಾಡ್ಯಾಗ ಏನ್ ಮಾಡ್ಯಾವ ಮಾರ್ಗ.
ಹುಗ್ಗಿ ಮಾಡಿವ್ರಿ ಅಂತಂದ. ಲಡ್ಡು ಅಲ್ಲ ಅದು, ಇದಕ್ಕ ಅಂತ ಹೇಳ್ರಿ, ಬುಂದ್ಯಾಕ ಲಡ್ಡನ ಲಡ್ಡು ಅಂದ್ರೆ ಗೊತ್ತಾಗದಲ್ರಿ ಅಂತಂದು ಮತ್ತೆ ಇನ್ನೊಂದು ಬುಂದೆ ಅಂದ್ರು.
ಬುಂದೆ ಉಂಡಿ. ಇವ್ರ ಲಡ್ಡ ಅಂದ್ರ ಅವ್ರ ಏನ್ ಕಟ್ಕೊಂಡ್.
ಅತ್ತಿ, ಏನ್ ಮಾಡಕತ್ತಿ? ಗಡ ಗುಡಿ ಗಡ.
ಅಯ್ಯೋ.
ಮೊನ್ನೆ ಶ್ರಾವಣಿಗೆ ಏನಾಗಿತ್ತಪ್ಪ, ಹತ್ತಲಿಲ್ವಲ್ಲ?
ಸ್ವಲ್ಪ ತುಂಬ ತಡ್ರಿ.
ಅಲ್ಲ, ಈಗೀಗ ಏನಾಗ್ತದೆ ಅಲ್ಲ, ಮೂರ್ ಸಲ ಹಚ್ಚಿದ್ರು. ಅಲ್ಲ, ಮೊನ್ನೆ ಅದು. ಅಯ್ಯ, ಅದ್ರ ಹಂಗ.
ಏ, ಕುದಿ ಬಾಳ ಐತಲ್ಲ, ಅದಕ್ಕತ್ತಿಲ್ಲ ಅದು.
ಹಾ.
ಕುದಿ ಐತಲ್ಲ ಒಳಗ.
ಮತ್ತ ಅಲ್ಲೇ ಫಸ್ಟ್ ಹೋದು ಅಲ್ಲೇ.
ಇಲ್ಲ.
Happy birthday to you, happy birthday to you, happy. ಏನ ಸ್ವಲ್ಪ ಸ- ಕುಂತರ ಕುಂದ್ರ ಕಾಣಲ್ಲ ಬಿಡದ.
ಯಾವ್ದು?
ಹ್ಮ್.
ಮುಚ್ಚಾರ ಕೊಡ್ರಿ, ಮಕ್ಕಳ
ಮಳ್ಕಾಲಂಡೆ ಬಾಜು.
ಡುಸ್ ಹೊಡಿ ಒಂದಷ್ಟು.
ತಳ ಕುಂದ್ರ ಆಕಿ ನೀ ಹಿಂಗ ಹೆಂಗ್ ತೆಗಿಬೇಕು?
ಹಾ, ಡುಸ್ ಹೊಡೆದ್ ಬಿಡು ಒಂದೈದು.
ಹಾ.
ಅದು ಹೊಡಿತೀವಿ ಇವ.
ರಾಧಿಕಾ, ಇನ್ನೊಂದ್ ಕೈ ಹಚ್ಚು.
ಒಂದು ಸೆಕೆಂಡ್.
ಬೀಳುತ್ತೆ.
ಹಾ.
ಡುಮ್ಮು ಚಾಲಿ ಡುಮ್ಮು ಚಾಲಿ ಡುಮ್ಮು ಚಾಲಿ ರೀ.
ಹ್ಮ್, ಮಾಡ, ಕಟ್ ಮಾಡುವ.
ಇದು ಮಾಡು. ನಾನೇನಾ?
ಮತ್ತೆ ಯಾರ್ಯಾರು?
ಏ ರಾಧಿಕಾ, ಒಂದ್ ಪೀಸ್ ಕಟ್ ಮಾಡು. ಒಂದ್ ಪೀಸ್ ಕಟ್ ತಗೋ ಅದನ್ ಕೈ. ಹ್ಮ್ ಹ್ಮ್ ತಿನ್ಸಿ.
ಸ್ವಲ್ಪ ತಗೋ ಕೈಯಾಗ.
ತಡಿ, ನಾನು ಅಷ್ಟೇ ಫೋಟೋ ತೆಗಿತೀನಿ. ನಗರ ಒಬ್ರಾರ.
ಮಸ್ತ್ ಮಕ್ಕಳ ತಲಿ ಕೂದ್ಲನ ಯಾವಾಗ. ಸ್ಮೈಲ್ ಸ್ಮೈಲ್. ಅಯ್ಯೋ, ಏನಾಗ್ಲಿ ಬಾಯ್ತದ ಎಷ್ಟು ಕೇಕ ಸಾಲ್ತಿಲ್ಲ ಹಾಕಿದ.
ಹ್ಞೂ ಹೇಳ್ರಿ, ಬೇಡ ಬೇಡ.
ಅವ್ರಿಗೆ ತಿನ್ಸ್ರಿ ಮೊದಲ. ಬಾರಪ್ಪ ಹೇಳವ್ರ.
ನೀನ್ ಬಾ. ಏ ಅವ ಇದು ತಗೊಂಡು.
ಚೆರಿ ತೊಂದೆನಪ್ಪು? ಸರಿ, ನನಗೊಂದ್ ತಂಬೋಗು, ನನಗೊಂದ್ ಚೆರಿ ತಂಬು ತಾ.
ಹಾಕಿದಿ. ಇಲ್ಲ.
ನೀನೊಂದ್ ತಂಬು. ಹ್ಮ್ ತಂಬು. ಅಯ್ಯೋ,
ಏ, ನಂದು ಮೊದಲ.
ಅಲ್ಲಿ ಕಟ್ ಮಾಡ್ಕೊಡ್ರಿ.
ಅವ ಬರೇ ಚರಿ ತಗೊಂತಾನ.
ಅವ್ರ ಮಮ್ಮಿಗೆ ಇರ್ತದಲ್ಲ, ಅದು ಎಷ್ಟು ಜಗದ ಐತಲ್ಲ.
ತಗನಿ.
ಕೊಡ್ತಾನ ಅಲ್ಲೋಡ, ಅದು ಎಷ್ಟು ಜಗದ ಐತಲ್ಲ. ನಮ್ಮ ಹೋಗಿ ಯಾರು ತಿರ್ಸಲ್ಲ ಅಂತ.
ಅವ್ರವ ಫೋಟೋ ತೆಗಿದ್ರಾಗ ಓಟ ಆತಂದ್ರಿ ಏನ್ ಮಾಡ್ಲಂತ ಮಾಡ್ಯಾನ.
ಮತ್ ನಮ್ಮ ಅವ್ವ ಸಾಲ
ಹಾ, ನಮ್ಮ ಅವಾಗ ಒಂದ್ಸರಿ ಇಳಿಸ್ತಾರ ಇಲ್ಲ ಅಂತ ಹೇಳಿ.
ಅವ್ ಕಳ್ಳಿ.
ಸಿದ್ದಪ್ಪ ಅಂತಾನ ಅವ್ರ ಕೊಡಕತ್ತಾನ. ಮತ್ ನಮ್ಮ ಅವ್ವ ಕಾರ್ಯ ಬಾ ಅಂತಾನ ಅವ.
ಯಾಕೋ?
ನೀನು
ನೀ ಹಚ್ಚಿಕ್ ಹೋಗ್ ಬಡ ಬಡ.
ಟಿಕೆಟ್ ಇಡ್ಲೇನು?
ಬೇಡ.
ಮತ್ತ್ ತಿನ್ನಿಸ್ಬೇಕು ಮತ್ತ ಅವನಿಗೆ.
ನಮ್ಮ ನೋಡಕ್ಕೆ.
ಗೊತ್ತಾಕಿಗೆ ಎಟ್ಲಕ ಮುಗಿನ ಸೊಳ್ಳ್ಯಾಗತ್ರ. ಶ್ರೀ, ಇನ್ನ ಏನ್ ಮಾಡತ್ತೆ ಮೋಸ ಇಲ್ಲಿ.
ಎಲ್ಲ ಕರದ ಕರ್ದಾನ ಬಟ್ಟೆ ಹಾಕ್ಸಿ ಹೋಗ್ಕ ನಾವೀಗ.
ತಿನ್ಸು, ಹಚ್ಚಿ ತಿನ್ಸು.
ನಮ್ಮಲ್ಲಿಪ್ಪ.
ಏ, ತೆಗಿಲ್ ಒಂದು.
ಕೇಕಿಗೆ ಏನಾಗತ್ತೆ? ಏನಾಗಲ್ಲ, ಏನಾಗಲ್ಲ ಕೇಕ್ ಏನಾಗಲ್ಲ.
ಈಗ ನೋಡಕ್ಕೆ.
ತುಪ್ಪ
ಇರಂಗಿಲ್ಲ.
ಬೇಡ. ಹ್ಮ್
ಬೇಡ ಜಾಸ್ತಿ.
ಬರ್ರಿ ಹುಡುಗ್ರ. ಏ ಏ, ಬಾಯ್ ಬರ್ರಿ. ಅಂಗಿ ಮನಸ್ಸು ಸಾಕ್ ಬಿಡಾಕ ಹೊಡೆದೇವ.
ಹ್ಮ್.
ನೀ ಗೋಡೆ ಹತ್ತು. ಹೊಡೆದು ಹೇಳ ಖುಷಿಯಾಗಿ. ಏಯ್, ಅಂಗಿ ಮನಸ್ಸು.
ನಾ ಬಾಯ್ಕೆ ತೋರಿ ತಿನ್ನಂಗ್ಲಿ ಈಗ.
ಅಯ್ಯಯ್ಯೋ, ಬೀಳ್ತಾನ.
Smile smile smile. ಅಯ್ಯೋ ನಗುದಿಲ್ಲ ನೋಡ್ರಿ. ಹ್ಮ್ ಸರಿ. ಹಾ, ಹಿಂದಕ್ ಸರಿ ಕೇಕ್ ಕಾಣತ್ತ. ಹ್ಮ್
ಆ, ಮಾಮ
ಅಡ್ಡು ಬೀಳ್ತಾನ ನಾವು.
ಚುಚ್ಚಿ ಚುಚ್ಚಿ ಬಂದು. ಹ್ಮ್ ನನ್ಗ ಟೆನ್ಷನ್ ಆತು ಈಗ.
ಹಾ, ಹೋಗಿ ಈಗ.
ಅಲ್ಲ, ಮತ್ತೆ ಯಾರು ಮೊಬೈಲ್ ಇಲ್ಲ ಈ ಅಂಡರ್ ಕಲರು, ಆನಂದ್ ಕಲರು, ಆನಂದ್ ಕಲರ್ ಈ ಕಲರ್.
ಯವ್ವ, ಅವ ಮಗನ್ ನೋಡಿದ್ರ ಮುಟ್ಬಾರ್ದವ ಯವ್ವ.
ತಗೋರಿ ಎಷ್ಟ್ ತಗೋ ಅವ ಇದನ್ ಮಾಡಕ್
ಯವ್ವ ತಿಂದಿಯವ ಯವ್ವ?
ಅಯ್ಯ, ಅದಕ್ಕೇನು ಸಂಬಂಧ? ಅವ ಏನ್ ಮಾಡಿದ?
ಅವ ಚಾಕುಲೆ ಇದ್ರ ಕಟ್ಟಿಗೆ ಚಾಕುಲೆ ಮಾಡಲ್ಲ.
ಹ್ಮ್ ತಗೋಬೇಕ.
ಒಲಿವಯ್ಯ.
ಟೇಸ್ಟ್ ಜಾಸ್ತಿ ಆಗೈತಿ.
ಇನ್ನು ಒಲಿವಯ್ಯ. ಅವ ಮಡಿಗ್ ನೋಡಿದ್ರ ಮುಟ್ಬಾರ್ದವ.
ನೀನ್ ನಿನ್ ಮನ್ ಕಳ್ಸ್ ಬಸಣ್ಣ, ನಿನ್ ಮಗ ಹೆಂಗದ ನೋಡು.
ಅಕ್ಕ ಸ್ವಲ್ಪ ಇಲ್ಲಿಂದ್ರಿ. ನಡ್ರಿ ನಡ್ರಿ.
ನಿಂದ್ರ ನಿಂದ್ರಿ, ಮುಂದ್ ಬರ್ರಿ ಸಾಂಗ್.
ಹ್ಮ್
ಕ್ಯಾಮ್ರಾದವ್ರು ಬರ್ತಾರೆ ಈಗ.
ಬಡ ಬಡ, ಸುಮ್ನೆ ಲೇಟ್ ಮಾಡ್ಬೇಡ್ರಿ, ಮಳಿ ಬರ್ತಾ. ಹ್ಮ್ ಹ್ಮ್ ಹೇಳ್ರಿ ಹೇಳ್ರಿ.
ನಡ್ದ ಬಿಡು.
ಏನು? ಅಯ್ಯೋ, ನಾವೇ ಸಿಕ್ಕಾಕೊಂಡೆ ಯವ್ವ.
ಪಟ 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 ಎಲ್ಲಾರು ಈಗ. ಹ್ಮ್ ಪಟ ಪಟ.
ಅವ್ರನ್ನಾರ ಕರೀತಾಗ.
ಯಾರು?
ಏ ಬಸಮ್ಮ, ನಡಿ ನಡಿ ಬಸಮ್ಮ.
ಬಸಮ್ಮ, ನೀ ಬಾ ಮೊದಲ. ನನಗ ಅಂಜಿಕ್ ಬರ್ತೈತಿ, ನೀ ಬಾ ಮೊದಲ.
ಹ್ಮ್ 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 ಹೇಳ ಬಸಮ್ಮ.
ಸಂಗಮೇಶ್ವರ. ಅಯ್ಯ, ಬರದಿಲ್ರಿ ನಿಮಗ ಒಗಟ.
ಒಟ್ಟ ಕೇಳ್ಬೇಕು. ಹ್ಮ್ ಬಾ ಹ್ಮ್ ಬಾ. ಹ್ಮ್
ಗಿಲ್ಗಂಚಿ ಗುಂಪ ಮಲಿಗುಂಡ್ ತಂಪ, ನಮ್ಗಿಂತ ನಮ್ಮ ಯಮನ ಪ್ರೆಷರ್ ಕೆಂಪ.
ವಾವ್. ಏ
ಬಲ್ಲ.
ಅಯ್ಯ, ಹಂಗ ಮಾಡ್ಬಾರ್ದು, ಎಲ್ಲಾರು ಹಂಗ ಮಾಡ್ತಾರ.
ತಿಂದಿ.
ಹೇಳಿ
ಅವ್ರು
ಅಣ್ಣ, ಹೆಸರು ಹೇಳ್ರಿ.
ಹಾ.
ಯಾರಿದ್ರಿ?
ನಮ್ದನ.
ಬರ್ರಿ ಮೇಡಮ್, ಮುಖ ಹಂಗ್ ನೋಡ್ರಿ ಮೇಡಮ್ ಅವ್ರು.
ಚಿಗೋ ಬರ್ರಿ, ಬಡ ಬಡ ಬರ್ರಿ.
ಇದು ಟವಲ್ ಯಾರ್ದು ಇದು?
ಅಲ್ಲ ಅಲ್ಲ, ಪಾಪ.
ಟವಲ್ ಇವ್ರದ ಸುಡೋರ್ ಸ್ವಚ್ಛ.
ನಮ್ದಲ್ವಾ ಇಲ್ಲಿದ. ಹ್ಮ್ ಕೈ ನೀರ್ ಹಾಕಿ ತೊಳೆದ್ ಬಿಡ್ರಿ ಇರ್ಲಿಕ್ಕ. ಅಲ್ಲಿ ನೀರ್ ಅಲ್ಲ, ಅಲ್ಲಿ ಹೆಂಗದ ಹಾಕುಮ್ ಗಾಡ್ಯಾಗ.
ಸುಮ್ಮ ಹಂಗೆ ಬಿ ಜಕ್ ಮಾಡಿಸ್ಬಿಡ್ರಿ. ಬರ್ರಿ ಬರ್ರಿ ಒಳಗ್. ಹ್ಮ್ ನೋಡ್ ಮತ್ತ
ಇಲ್ಲ ಚಿಕ್ಕಮ್ಮ, ಒಂದಿಟ್ಟು ಕೇಕ್ ತಗೋರ, ತಿನ್ನು ಒಂದಿಟ್ಟು ತಗೊಂಡು.
ಹೆಂಗ ತೋರಿ?
ಆ.
ಪ್ಲೇಟ್ ಎಲ್ಲ ಹಳೆ
ಪೇಪರ್ ಮ್ಯಾಗ ಇಟ್ಟಿಯಾರಿ, ಪೇಪರ್ ಮ್ಯಾಗ.
ನೋಡ್ ಪಾಪ ಹೊಸ ಬಟ್ಟೆ ಎಲ್ಲ.
ಯಾರು ಐಸ್ ಕ್ರೀಮ್ ಕೇಕ್ ಕೊಡತ್ತೀನಿ ನೋಡು.
ಅಪ್ಪು ಬಿ ಅಪ್ಪು ಅಪ್ಪು ನಂಗೆ ವರ್ಷ ವರ್ಷ ಅಪ್ಪಾಜಿ ಅಪ್ಪು ವರ್ಷ ಏನು
ಅಲ್ಲಿ ಹಾಳೈತಲ್ರಿ, ಕೊಡ್ರಿ ಇದನ್ನು. ಎದ್ರಾಗ
ಸರಿ.
ಅಲ್ಲಿ ಅದು ಇರ್ತಾರ ನಾವು ತಿನ್ನು.
ಇದು ನೋಡ್ರಿ, ಹುಡುಗ ತಿಂತಾವ ಕಡೆ.
ನಾಷ್ಟ ಪಕ್ಕ ಇದ್ರ ಕೇಕ್.
C ನಾಲ್ಕು C C C
ಅಲ್ಲೆಲ್ಲೇ ಆನಂದ್ ಗಲ್ಲಿಗೆ ಹೋಗ್ಬೇಕಂತ ಬಡ ಬಡ ನಡ್ರಿ.
ಈಗ ಮಾತಾಡ್ಕೋರಿ ಈಗ.
ಹ್ಮ್ ನೀ ಡ್ರೆಸ್ ಹಾಕೊಂತೀನಿ ಅಂದ್ರೆ ಹಾಕೊಂಡ್ಬಿಡ್ಬೇಕಿತ್ತಿಲ್ಲ. ಹಾ ಬಾ ಹಾಗಾರ.
ಅರ್ಬಿ ಒರ್ಸ್ಬೇಕಿಲ್ಲ.
ನಿಮ್ಮ ಅಪ್ಪನ ಟೆಪ್ಕೆ ಹಾಕೋ, ನಿಮ್ಮ ಅಪ್ಪನ ಟೆಪ್ಕೆ ಹಾಕೋ, ನಿಮ್ಮ ಅಪ್ಪನ.
ಆಯ್ತ್ ನಡ್ರಿ.
ಈಗ ನೋಡ್ರಿ ವೀರೇಶ, ಹಾಯ್ ಮಾಡ್ರಿ.
ಏ ಅಲ್ಲೇ ಮನಿ ಹೋಗುತ್ತೆ
ಶ್ರೀ ಶ್ರೀ ಘಟ ಅವ ಅವ
ಅವ ಮಾಡಿದ್ರೆ ಕೇಳ, ಯಾರ್ ಮಾಡಿದ್ರ ಅವ ಮಾಡಲ್ಲ.
ಅವ ತಮಗ್ ಮಾಡಂದಾಗ ಒಟ್ಟ ಮಾಡುದಿಲ್ಲವ.
ಮಾಡ ಕಪ್ ಕಪ್ ಕರ್ಕೊಂಡ.
ಪೂರಾ ನೆನಪಾಗಿರ್ಬೇಕು ಅಂತ.
ಮ್ಯಾಗ ಹತ್ ಬಿಡ್ರಿ, ಮ್ಯಾಗ ಕುಂತ್ ಬಿಡ್ರಿ.
ಇರ್ಲಿ, ನಡೀತೈತೆ, ಅಡ್ಜಸ್ಟ್
ಶ್ರೀ ಶ್ರೀ ನೋಡಿ.
ಅಡ್ಜಸ್ಟ್ ಮಾಡ್ಕೊಂತ ಆಯ್ತ
ಆಯ್ತಾಯ್ತು. ನೀವು ಮಾಲಾರ್ ದೊಡ್ಡವ್ರ.
ಯಾರಿ ನಮ್ಗೆ ನೆನಪೈತ್ರಿ.
ನೀವು ಮಾಲಾರ್ ದೊಡ್ಡವ್ರ.
ಹಾ, ಮಾಡ್ರಿ ಎಲ್ಲಾರು.
ನೀವು
ಹೌದ್ರಿ. ಅಲ್ಲ, ಆಯಾರ ಮಾಡ್ರಿ, ಆಯಾರ ಮಾಡ್ರಿ.
ಹಾಯ್.
ಹ್ಮ್
ನಮ್ ಹುಡುಗ ಟಪ್ ಟಪ್ ಮಾಡ್ತಾನಂತ ಹಿಡಿತೀನ್ರಿ.
ಹಾಡ ಹಾಕಿನ ನೋಡ್ರಿ ನೀವ್ ಕರೆನ. ಅವ್ನ್ ತಗೋತೀನಿ ಡ್ಯಾನ್ಸ್ ಹಾಡ ಹಾಕಿ ಇವ್ನ್ ಕೊಡ್ತೀನಿ, ಹಿಡಿದ್ ಬಿಡ್ರಿ ನೀವು.
ಅವನು ಅಲ್ಲೇ ಆಟ ಐತದ.